ಚೆನ್ನಾಗಿದೆ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ಕೋಮಲ್ ಸರ್ ಆಕ್ಟಿಂಗ್ ಇಷ್ಟ ಆಯ್ತು last time.
Tanisha madam
As an audience ಆಗಿ ನೋಡ್ಬೇಕಾದ್ರೆ ಏನೆಲ್ಲ ಇಷ್ಟ ಆಗುತ್ತೆ?
ಎಲ್ಲ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ ಅಂಡ್ ಕೋಮಲ್ ಸರ್ ಆಕ್ಟಿಂಗ್ ಚೆನ್ನಾಗಿದೆ.
ಹಾರರ್ ಕಂಟೆಂಟ್ ಏನಾದ್ರು ಇದೆಯಾ?
ಕಂಟೆಂಟ್ ಇದೆ, ನೋಡ್ಬೋದು.
ಚೆನ್ನಾಗಿತ್ತು, ಚೆನ್ನಾಗ್ ಮಾಡಿದ್ದಾರೆ. ಎಂಡಿಂಗ್ ಚೆನ್ನಾಗ್ ಮಾಡಿದ್ರು. ಒಂಥರ ಧರ್ಮದ ಬಗ್ಗೆ ಎಲ್ಲ ಹೇಳಿದ್ರು, ತುಂಬಾ ಖುಷಿ ಅನ್ಸ್ತಾ ಇದೆ.
ಯಾರ ಪಾತ್ರ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ಆ ಕೋಮಲ್ ಅವ್ರದ್ದು ಚೆನ್ನಾಗಿತ್ತು, ತನಿಷಾ ಅವ್ರದ್ದು, ಮತ್ತೆ ಅದೆಲ್ಲ ನಾಟಕದ ಟೀಮ್ ಅವ್ರದ್ದು ಚೆನ್ನಾಗಿತ್ತು, ಶಿಶಿರ್ದು ಚೆನ್ನಾಗಿತ್ತು, ಖುಷಿ ಅನ್ಸ್ತು.
ಹಾರರ್ ಮೂವಿ ತುಂಬಾ ಭಯ ಪಡುವ ಆ ಥರ ಇತ್ತು.
ಇಲ್ಲ ಇಲ್ಲ, ಆತರ ಎಲ್ಲ ಏನು ಇಲ್ಲ. ಬಟ್ ಏನಂದ್ರೆ ಸ್ವಲ್ಪ ಕೆಲವರಿಗೆ ಅನ್ಸ್ಬೋದೇನೋ, ಬಟ್ ನನ್ಗೆ ಆತರ ಅನ್ಸ್ಲಿಲ್ಲ. ಹಾ, ನೋಡ್ಬೋದು ಫ್ಯಾಮಿಲಿಯವರೆಲ್ಲ.
ಥ್ರಿಲ್ಲಿಂಗ್, ಸಸ್ಪೆನ್ಸು, ಆಮೇಲೆ ಫ್ಯಾಮಿಲಿ ಇದರಲ್ಲಿರೋ ಕಾಸ್ಟ್ಯೂಮ್, ನಮ್ಮದು ಕಸ್ಟಮ್ ಬಗ್ಗೆ ಒಂದು ಇದು ತುಂಬ ಚೆನ್ನಾಗಿದೆ. ಕೋಣ ಮೂವಿ ತನಿಷಾ ಅವ್ರ ಪ್ರೊಡಕ್ಷನ್, ಫಸ್ಟ್ ಟೈಮ್ ಪ್ರೊಡಕ್ಷನ್ ಮಾಡಿದ್ದರಿಂದ ತುಂಬ ಚೆನ್ನಾಗಿದೆ. ಅವ್ರಿಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ all the best all the team members. Climax forty minutes ಅಂತೂ ತುಂಬ ಆಸಮ್ ಆಗಿದೆ. ಎಸ್, ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಮೂವಿ. Thank you.
ಆಯ್ತು ಮ್ಯಾಮ್.
ಸರ್, ನನ್ಗೆ ಅದರಲ್ಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು. ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು ಸರ್. ಹ್ಮ್ ತುಂಬಾ ಚೆನ್ನಾಗಿತ್ತು ಸರ್. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿತ್ತು ಫಿಲಮ್. ಎಲ್ಲಾರ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಅದ್ರೊಳಗೆ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ದಾರೆ, ತುಂಬಾ ಸ್ಮಾರ್ಟ್ ಆಗಿದೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಚೆನ್ನಾಗಿದೆ ಮೂವಿ, ಓವರ್ ಆಲ್ ಚೆನ್ನಾಗಿದೆ.